ಎಲ್ರಿಗೂ ನಮಸ್ಕಾರ. 2 ವರ್ಷಗಳ ಹಿಂದೆ ನೋಡಿ ಈ ಸ್ಥಳದಲ್ಲಿ ಕುಳಿತುಕೊಂಡು ಒಂದು ವಿಡಿಯೋ ಪ್ರಸಾರ ಮಾಡಿದ್ದೆ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಕುಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಒಂದು ಸಹಕಾರವನ್ನು ನೀಡ್ತಕ್ಕಂಥವ್ರು ದಯವಿಟ್ಟು ಕರೆ ಮಾಡಿ ಅಂದ್ಬಿಟ್ಟು ಒಂದು ವಿಡಿಯೋ ಪ್ರಸಾರ ಮಾಡಿದ್ದೆ. ಸೊ ಇದು 3ನೇ ವರ್ಷದ ಒಂದು ಕಾರ್ಯಕ್ರಮ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇನ್ನೇನು ಜೂನ್ ತಿಂಗಳು ಹತ್ರ ಬಂತು, ಏನೋ ಒಂದು 6 ದಿನ ಇದೆ ಅಷ್ಟೇ. ಈ ಹಿಂದೆ ಏನು ಹೋದ ವರ್ಷ ಇರ್ಬೋದು, ಆಚೆ ವರ್ಷ ಇರ್ಬೋದು, ಅದರಾಚೆ ವರ್ಷ ಇರ್ಬೋದು, ಒಟ್ಟು ಸತತವಾಗಿ 3 ವರ್ಷಗಳು ಸಹ ನಮ್ಮ ಏನು ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಇರ್ಬೋದು, ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ ಇರ್ಬೋದು. ಸೊ ಈ ಒಂದು ಪೇಜ್ನಲ್ಲಿ ದಾನಿಗಳು ವಿಶೇಷವಾಗಿ ಏನೋ ನಮ್ಮ ಮಹದೇಶ್ವರ ಬೆಟ್ಟದ ಸುತ್ತಮುತ್ತ ಇರ್ತಕ್ಕಂಥ ಕುಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಸಹಕಾರಗಳನ್ನು ನೀಡ್ತಾ ಬಂದಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನೋಡೋದಾದರೆ ಈ ವರ್ಷವೂ ಸಹ ಯಾರೆಲ್ಲ ಒಂದು ಸಹಕಾರವನ್ನು ನೀಡ್ತೀರಾ ದಯವಿಟ್ಟು ನನ್ನ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ಸೊ ನಿಮ್ಮ ಮೂಲಕ ಏನೋ ಮಕ್ಕಳಿಗೆ ಒಂದು ಅನುಕೂಲಕರವಾದ ನಿಟ್ಟಿನಲ್ಲಿ ಏನಾದರೂ ಒಂದು ಅವರಿಗೆ ಒಂದು ವಿದ್ಯಾಭ್ಯಾಸಕ್ಕೆ ಒಂದು ಸಹಕಾರ ನೀಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಅವ್ರಿಗೆ ಅನುಕೂಲಗಳನ್ನು ಮಾಡಿಕೊಡೋಣ ಅಂತ ಹೇಳ್ತಾ ಈ ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ. ಸೊ ಈಗಾಗಲೇ ನಮ್ಮ ಟಿ ನರಸೀಪುರದ ಪ್ರಸಾದ್ ಅಣ್ಣ ಇರ್ಬೋದು, ಹಾಗೆ ಅವಿನಾಶ್ ಅವ್ರು ಇರ್ಬೋದು, ನಮ್ಮ ನವೀನ್ ಸರ್ ಇರ್ಬೋದು, ಎಲ್ಲ ರೆಡಿ ಇದ್ದಾರೆ, ಅಟ್ ಪ್ರೆಸೆಂಟ್ ರೆಡಿ ಇದ್ದಾರೆ. ಸೊ ಅವರ ಜೊತೆಯಲ್ಲಿ ತಾವು ಸಹ ತಮ್ಮ ಒಂದು ಸಹಕಾರವನ್ನು ನೀಡ್ತಕ್ಕಂಥವ್ರು ದಯವಿಟ್ಟು ನಮ್ಮ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ಸೊ ನನ್ನ ಒಂದು ದೂರವಾಣಿ ಸಂಖ್ಯೆಯ ಏನು ನಮೂದಿಸ್ತೀನಿ. ಸೊ ಹಾಗೆ ಹೇಳ್ತೀನಿ ನೋಡಿ, 9740058364. ಸೊ ಮತ್ತೊಮ್ಮೆ ಹೇಳ್ತೀನಿ, 9740058364. ದಯವಿಟ್ಟು ನಿಮಗೇನಾದರೂ ನಮ್ಮ ಈ ಭಾಗದ ಜನತೆಗೆ, ಈ ಭಾಗದ ಕುಗ್ರಾಮಗಳಿಗೆ ಒಂದು ಸಹಕಾರ ನೀಡಬೇಕು ಅಂತಕ್ಕಂಥ ಮನೋಭಾವನೆ ಇದ್ದರೆ ದಯವಿಟ್ಟು ಕರೆ ಮಾಡಿ. ಸೊ ಅದನ್ನು ಹೊರತುಪಡಿಸಿ ಸುಮ್ಮನೆ ಫೋನ್ ಮಾಡೋದು ಆ ರೀತಿ ಎಲ್ಲ ಮಾಡೋಕೆ ಹೋಗ್ಬೇಡಿ. ಸಾಕಷ್ಟು ಜನ ಏನು ಮಾಡ್ತಾರೆ, ಸುಮ್ಮನೆ ಫೋನ್ ಮಾಡೋದು, ಸುಮ್ಮನೆ ಏನೇನೋ ಕೇಳೋದು ಪ್ರಶ್ನೆಗಳು, ನಮಗೆ ಉತ್ತರ ಕೊಟ್ಟು ಕೊಟ್ಟು ಸಾಕಾಗ್ಬಿಟ್ಟದೆ. ಅದರಿಂದ ನಮ್ಮ ನಂಬರನ್ನು ಸಹ ನಾವು ತೆರವುಗೊಳಿಸಿದ್ದೀನಿ. ಸೊ ಮಕ್ಕಳಿಗೆ ಅನುಕೂಲ ಆಗಲಿ, ಏನು ಮುಂದಿನ ಒಂದು ವಿದ್ಯಾಭ್ಯಾಸಕ್ಕೆ ಸಹಕಾರ ಆಗಲಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ವಿಡಿಯೋ ಮೂಲಕ ನನ್ನೆಲ್ಲ ಫೇಸ್ಬುಕ್ ಫಾಲೋವರ್ಸ್ ಇರ್ಬೋದು, ಯೂಟ್ಯೂಬ್ ಚಾನಲ್ ಚಂದದಾರರು ಇರ್ಬೋದು, ಪ್ರತಿಯೊಬ್ಬರಲ್ಲೂ ಮನವಿ ಮಾಡ್ಕೊಳ್ತೀನಿ. ಸೊ 2 ವರ್ಷ ಆಯಿತು ನೋಡಿ, ಇದೇ ಸ್ಥಳದಲ್ಲಿ ನಾನೊಂದು ವಿಡಿಯೋ ಪ್ರಸಾರ ಮಾಡಿದ್ದೆ. ಸೊ ಆ ಒಂದು ವಿಡಿಯೋ ತುಂಬ ತುಂಬಾ ಅನುಕೂಲ ಆಗಿದೆ, ಸಾಕಷ್ಟು ಮಕ್ಕಳಿಗೆ ಸಹಕಾರಿಯಾಗಿದೆ. ಹೋದ ವರ್ಷ ನಮ್ಮ ನವೀನ್ ಸರ್ ಅವರು ಮತ್ತು ನಮ್ಮ ಟಿ ನರಸೀಪುರದ ಪ್ರಸಾದ್ ಅಣ್ಣವರು ಹಿಂಡಿಗಾನಾಥ ಗ್ರಾಮಕ್ಕೆ ಅವ್ರು ಬೇಕಾದ ಮಕ್ಕಳು ಬೇಕಾದಂಥ ಎಲ್ಲ ಪೂರಕ ಸಾಮಗ್ರಿಗಳನ್ನು ಕೊಡಿಸಿರ್ತಾರೆ. ಬಹಳ ಖುಷಿ ಆಯಿತು. ಯಾಕೆಂದರೆ ಹಿಂಡಿಗನಾಥ ಗ್ರಾಮ ಬಹಳ ಸಂಕಷ್ಟದ ಪರಿಸ್ಥಿತಿಯಲ್ಲಿತ್ತು ಹೋದ ವರ್ಷ. ಹೇಗೆ ಯಾಕೆ ಅಂತಂದರೆ ಏನು ಈ ಒಂದು ಚುನಾವಣೆ ಬಹಿಷ್ಕಾರ ಅಂತಕ್ಕಂಥ ಒಂದು ಆರೋಪಕ್ಕೆ ಸಿಲುಕಿಕೊಂಡು ಗ್ರಾಮಸ್ಥರು ತುಂಬ ತುಂಬಾ ಸಂಕಷ್ಟವನ್ನು ಅನುಭವಿಸಿದರು. ಸೊ ಆ ನಿಟ್ಟಿನಲ್ಲಿ ತುಂಬ ಅನುಕೂಲ ಆಯಿತು ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಈ ವರ್ಷವೂ ಸಹ ಈಗಾಗಲೇ ಸಾಕಷ್ಟು ಕುಗ್ರಾಮಗಳನ್ನು ಪರಿಚಯ ಮಾಡಿದ್ದೀನಿ. ಸೊ ನಾವೇನು ಹೇಳ್ಬೇಕಾಗಿಲ್ಲ, ತುಂಬ ಜನ ಅವರೇ ಹೋಗಿ ಮಕ್ಕಳು ಬೇಕಾದಂತಹ ವ್ಯವಸ್ಥೆಗಳನ್ನು ಕೊಡ್ತಾ ಇದ್ದಾರೆ. ಬಹಳ ಖುಷಿ ಆಯ್ತದೆ. ಸೊ ಏನಾದ್ರು ನಾವು ವಿಶೇಷವಾದ ಮಕ್ಕಳಿಗೆ ಏನು ಅವಶ್ಯಕತೆ ಇದೆ, ಏನು ಬೇಕು ಏನು ಬೇಡ, ಈ ಒಂದು ಸಂಬಂಧಿತ ಮಾಹಿತಿಗಳನ್ನು ತಲುಪಿಸ್ತೀನಿ. ಸೊ ನನ್ನ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ನೋಡೋಣ. ನಮ್ಗೆ ಸಾಧ್ಯವಾದ ಮಟ್ಟಿಗೆ ನಾವು ಸಹಕಾರವನ್ನು ನೀಡ್ತೀವಿ. ನಿಮ್ಗೆ ಸಾಧ್ಯವಾದರೆ ತಾವು ಸಹ ಸಹಕಾರವನ್ನು ನೀಡಿ ಅಂತ ಈ ವಿಡಿಯೋನ ಎಲ್ಲರಿಗೂ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ.